Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತು ಒಂದು ಕರಾಳ, ಕಳೆದ 3 ದಿವಸಗಳ ಹಿಂದೆ ನಮ್ಮ ತಾಲೂಕೊಂದು ಕರಾಳ ದಿನ ಅಂತ ಹೇಳ್ಬೋದು. ನಮ್ಮ ಹೆಣ್ಮಕ್ಳನ್ನ, ಹಸುಗೂಸು ಹೆಣ್ಮಕ್ಳು ಅಂದರೆ 9ನೇ ತರಗತಿ 10ನೇ ತರಗತಿ ಓದಿರ್ತಕ್ಕಂಥ ಹೆಣ್ಮಕ್ಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಮೊರಾರ್ಜಿ ಸ್ಕೂಲದಲ್ಲಿ ಏನು ಮುರುಡೇಶ್ವರದಲ್ಲಿ ಏನು ದುರಂತ ಅಂತ ಆಯಿತು, ನೀರಲ್ಲಿ ದುರಂತ ಆಯಿತು. ನೀರಿನ ಅಲೆಗೆ ಗಂಗಾದೇವಿ ಬಂದು ಇವನ್ನೆಲ್ಲ ಏನು ಬಲಿ ತಗೊಂತು. ಆ ದೃಶ್ಯ ಕಂಡು ಇಡೀ ನಮ್ಮ ಮುಳಬಾಗಲು ತಾಲೂಕಿನ ಎಲ್ಲ ಜನರು ಕೂಡ ಒಂಥರ ಹೆಣ್ಮಕ್ಳು ಕಳ್ಕೊಳ್ಳೋ ರೀತಿ ಶೋಕಾಚರಣೆದಲ್ಲಿದ್ವಿ. ಬಹುಶಃ ಅವತ್ತು ನಾನು ಸ್ಪೆಷಲ್ ಫ್ಲೈಟಲ್ಲಿ ಬೆಳಗಾಮಿಂದ ಬೆಂಗಳೂರು ಬರಬೇಕಾದ್ರೆ ತಮ್ಮ ಮಾಧ್ಯಮ ಮಿತ್ರರು ಯಾರೋ ಒಂದು ಫೋನ್ ಮಾಡಿ 7 ಜನ ಮಕ್ಕಳು ತಪ್ಪೋಗಿದ್ದಾರೆ ಅಂತಂದರೆ ಬಹುಶಃ ಎಲ್ಲೋ ಜಾತ್ರೆಲಿ ತಪ್ಪೋಗಿರ್ಬೋದು ಅಂತ ಅಂದ್ಕೊಂಡೆ. ಬಹುಶಃ ನಾನು 9:30ಕ್ಕೆ ಲ್ಯಾಂಡ್ ಆದಾಗ ಒಂದು ವಿಷಯ ಬಂತು, 7 ಜನ ಮಕ್ಕಳು ನೀರು ಪಾಲಾಗಿದ್ದಾರೆ ಅಂತ ಬಂತು. ಆಗಿಂದ ಹಾಗೆ ನಾನು ಅರ್ಲಿ ಮಾರ್ನಿಂಗ್ ಫ್ಲೈಟ್ ತೊಗೊಂಡು ನಾನು ಫ್ಲೈಟ್ ಹಿಡ್ಕೊಂಡು ನಾನು ಮಂಗಳೂರಿಂದ ಹೋದಾಗ ಬಹುಶಃ ಒಂದು ಮಗು ಸಿಕ್ಕಿತ್ತು, ಇನ್ನು 3 ಜನ ಮಗು ಸಿಕ್ಕಿರಲಿಲ್ಲ. ಇನ್ನು 3 ಜನ ಮಗು RNS ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲೋಗಿ ಅವರಿಗೆಲ್ಲ I treatment ಕೊಡಿಸಿ ಅಲ್ಲಿಂದ SP ಮತ್ತು DC ಅವರು ಮತ್ತು ಸ್ಪೆಷಲ್ ತಂಡ ಮುಖಾಂತರ ಸಮುದ್ರ ಒಳಗಡೆ ಹೋದಾಗ 3 ಜನ ಮಕ್ಕಳು ಮಧ್ಯಾಹ್ನಕ್ಕೆ ಸಿಕ್ಕಿದ್ರು. ಅದೊಂದು ಯಾವ ರೀತಿ ಇತ್ತು ಆ ಘೋರ ಅಂತಂದರೆ ಬಹುಶಃ ನನ್ನ ಲೈಫಲ್ಲಿ ಫಸ್ಟು ನಾನು ಫೇಸ್ ಮಾಡಿದ್ದಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು. ಅದಂತರ ಭಟ್ಕಳ ಹಾಸ್ಪಿಟ್ಲ್ ತಂದು, ಆ ಭಟ್ಕಳ ಹಾಸ್ಪಿಟ್ಲ್ ತಂದು ಮೇಜರ್ ಫಸ್ಟು ಏನು ಪೋಸ್ಟ್ ಮಾರ್ಟಮ್ ಮಾಡಿ ಅಷ್ಟೊತ್ತಿಗೆ ಎಲ್ಲ ಪೇರೆಂಟ್ಸ್ನು ಬಸ್ ಮಾಡಿ ಅಲ್ಲಿ ಕರ್ಕೊಂಡೆ. ನಾನು ಮುಳಬಾಗಿಲಿಂದ ಬಸ್ ಮಾಡ್ಕೊಂಡು ಎಲ್ಲ ಪೇರೆಂಟ್ಸ್ನು ಕೂಡ ಅಲ್ಲಿ ಕರ್ಕೊಂಡೆ. ತುಂಬ ಒಂದು ಕರುಳುಂಡು ಒಂದು ದೃಶ್ಯ ನನಗೆ ಅಲ್ಲಿ ಕಂಡು ಬಂತು. 4 ಜನ ಮಕ್ಕಳನ್ನ ಅಲ್ಲಿ ಹಾಸ್ಪಿಟ್ಲ್ ಒಬ್ಬರೇ ಹಾಕ್ಕೊಂಡಿದ್ದಾಗ ಬಹುಶಃ ನನ್ನ ಪರಿಸ್ಥಿತಿ ಅವತ್ತು ಯಾರಿಗೂ ಬರಬಾರ್ದಿತ್ತು, ಆ ಥರ ಪರಿಸ್ಥಿತಿ ಇದ್ದೇ ಅವತ್ತು. ಎಲ್ರಿಗೂ ಸಮಾಧಾನ ಪಡಿಸಿ ಅಲ್ಲಿಂದ ಪೋಸ್ಟ್ಮಾರ್ಟಮ್ ಮಾಡಿ ಮಕ್ಕಳನ್ನೆಲ್ಲ ಕಳಿಸ್ಕೊಟ್ಟು ನಾನು ನಿನ್ನೆ ಅಲ್ಲ ಮೊನ್ನೆ ಸೆಷನಲ್ಲಿ ಮಾತಾಡಿದೆ. ಇದು ಬಲಿ ಕೊಡ್ತಕ್ಕಂಥ ವಿಷಯ, ಇದು ಮಕ್ಕಳನ್ನ ಬಲಿ ತಗೊಂಡಿದ್ದೀರಿ, 5 ಲಕ್ಷ ಕೊಟ್ಟಿದ್ದೀರಿ ಅಂದಾಗ ಸರ್ಕಾರ ಒಂದು ಧೈರ್ಯ ಕೊಟ್ಟು ನಾಳೆ ಮಂಗಳವಾರ ಬುಧವಾರ ಸರ್ಕಾರ ಜೊತೆ ಆಲೋಚನೆ ಮಾಡಿ ಇದಕ್ಕೆ ಖಂಡಿತವಾಗ್ಲೂ ಮುಂದೆ ಈ ಥರ ಆಗ್ದಂಗೆ ನಾವು ಕ್ರಮ ಕೈಗೊಂತೀವಿ, ಆ ಮಕ್ಕಳಿಗೆ ಏನಾದರೂ ಮಾಡ್ಕೊಡ್ತೀವಿ, ಮಕ್ಕಳ ಕುಟುಂಬ ಏನಕ್ಕೆ ಏನಾದ್ರು ಮಾಡ್ಕೊಡ್ತೀವಿ ಅಂತ ಸರ್ಕಾರ ನೇರವಾಗಿ ಒಪ್ಕೊಂಡಿದೆ. ಬಹುಶಃ ಇದು ಕರುಳು ಹಿಂಡತಕ್ಕಂಥ ಒಂದು ದೃಶ್ಯ ಇದು. ಬಹುಶಃ ನಾನು ಏನೇ ಹಣ ಸಹಾಯ ಮಾಡಿದ್ರು, ಗೌರ್ಮೆಂಟಿಂದ ಏನೇ 5 ಲಕ್ಷ ಕೊಟ್ಟರು ನಾನು ಹಣ ಸಹಾಯ ಮಾಡಿದ್ರು, ಇನ್ನೂ ಈ ಥರ ಹಣ ಸಹಾಯ ಮಾಡಿದ್ರು ಹಣ ಮುಖ್ಯ ಬರೋದಿಲ್ಲ. 15-16 ವರ್ಷ ಸಾಕಿ ಸಲ್ಲಿರ್ತಕ್ಕಂಥ ಮಕ್ಕಳನ್ನ ಕಳ್ಕೊಂಡಾಗ ಆ ತಂದೆ ತಾಯಿಗಳ ಬಾಧೆ ಹೇಗಿರುತ್ತೆ ಅಂತ ಬೆಳಗ್ಗೆಯಿಂದ ಎಲ್ಲರೂ ಮನೆಗೆ ಹೋಗಿ ಭೇಟಿ ಮಾಡಿದಾಗ ಯಾಕೋ ತುಂಬ ನೋವಾಗ್ತಿದೆ. ಬಹುಶಃ ಮಕ್ಕಳನ್ನ ಕಳ್ಸೋಕ್ಕಿಂತ, ಪ್ರವಾಸ ಕಳ್ಸೋಕ್ಕಿಂತ ಮುಂಚೆ ತಂದೆ ತಾಯಿ ಸ್ವಲ್ಪ ಯೋಚನೆ ಮಾಡಿ ಕಳ್ಸೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಈ ಥರ ಸಮುದ್ರ ದಡಕ್ಕೆ, ಸಮುದ್ರಕ್ಕೆ, ನೀರಕ್ಕೆ ಮತ್ತು ಬೆಟ್ಟ ಹತ್ತೋ ತುದಿಯಲ್ಲೋದಾಗ ಎಲ್ಲೋ ಒಂದು ಅಪಾಯಕಾರಿ ಇರ್ತಕ್ಕಂಥ ಒಂದು ದೃಶ್ಯಗಳು ನಮ್ಗೆ ಕಾಣ್ಬರ್ತಾ ಇದೆ. ಎಸ್ಪೆಷಲಿ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ತುಂಬ ಬೇಜವಾಬ್ದಾರಿತನ ನಡ್ಕೊತಾ ಇದೆ. ಯಾಕೆಂದರೆ ನಾನು ಸ್ಪಾಟ್ಗೆ ಹೋದಾಗ ಬಹುಶಃ ನಿಮ್ಗೆ ಹೇಳಬಾರ್ದು ಒಂದು ಘಟನೆ ಹೇಳ್ತೀನಿ, ಯಾರೂ ಗಾರ್ಡ್ಸ್ ಇರಲಿಲ್ಲ ಅಲ್ಲಿ, ಮಕ್ಕಳು ಮೂಲದ ಯಾರೂ ಗಾರ್ಡ್ಸ್ ಇರಲಿಲ್ಲ. ಬಹುಶಃ ಮೀನುಗಾರರು ಅಲ್ಲಿರ್ತಕ್ಕಂಥ ಸ್ಥಳೀಯರು ಮಕ್ಕಳು ಎಳ್ಕೊಂಬಂದು ಆಚೆ ಹಾಕಿದ್ದಾರೆ. ಸರ್ಕಾರಕ್ಕೆ ಅಷ್ಟು ಪರಿಜ್ಞಾನ ಇಲ್ವೇ? ಸಾವಿರಾರು ಜನ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಕ್ಕಂಥ ಮುರುಡೇಶ್ವರದಲ್ಲಿ ಇವತ್ತು ಯಾರೂ ಗಾರ್ಡ್ಸ್ ಇಲ್ಲ, ಒಂದು ಬೋಟ್ ಇಲ್ಲ, ಅವ್ರಿಗೆ ಲೈಫ್ ಜಾಕೆಟ್ ಇಲ್ಲ ಅಂತಂದ್ರೆ ಒಂಥರ ಕರ್ನಾಟಕ ಸರ್ಕಾರಕ್ಕೆ ಒಂಥರ ಶೇಮ್ ಆಗ್ತಿದೆ, ನಮಗೆ ಒಂಥರ ಶೇಮ್ ಆಗ್ತಿದೆ. ಯಾಕಂದರೆ ನೀವು ಹೇಳ್ತಾ ಅಡ್ವರ್ಟೈಸ್ಮೆಂಟ್ ನೋಡಿದ್ದೀನಿ, ಒಂದೇ ದೇಶ ಹಲವು ಜಗತ್ತು ಬನ್ನಿ ನೀರಿಗೆ ಹಾಕಿ ನಮ್ಮ ಮಕ್ಕಳನ್ನ ಅಂತ, ಒಂದೇ ದೇಶ ಹಲವು ಜಗತ್ತು ಬನ್ನಿ ನಿಮ್ಮ ಮಕ್ಕಳು ನೀರಿಗೆ ಹಾಕ್ಬಿಟ್ಟು ಹೋಗಿ ಅಂತ, ಕಂಡೋರ್ ಮಕ್ಕಳನ್ನ ನೀರಿಗೆ ಹಾಕಂತಕ್ಕಂಥ ಪರಿಸ್ಥಿತಿ ಇವೆಲ್ಲ. ಬಹುಶಃ ಈ 4 ಜನ ಮಕ್ಕಳು ಕಂಡಾಗ ಎಲ್ಲ ಬಡ ಮಕ್ಕಳಿದೆ, ಎಲ್ಲ SC ST ಮಕ್ಕಳಿದ್ದಾರೆ. ಬಹುಶಃ ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಈ ಥರ ಘನ ಪರಿಸ್ಥಿತಿ ಆಗ್ದಂಗೆ ತಡ್ಕೊಂತಾರಂತ ಒಬ್ಬ ಶಾಸಕನಾಗಿ ನೋವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಮುಂದೆ ಜಾಗೃತರಾಗಿ, ಇಂಥದಕ್ಕೆಲ್ಲ ಜಾಗೃತರಾಗಿ ಬಡ ಮಕ್ಕಳನ್ನ ಕಾಪಾಡಿ. 95 ಮಾರ್ಕ್ಸು 97 ಮಾರ್ಕ್ಸು ಬಹುಶಃ ಮುಂದೆ ಏನಾಗ್ತಿದ್ರೋ ಗೊತ್ತಿಲ್ಲ. ಇವರು IAS ಆಗ್ತಿದ್ರು, IPS ಆಗ್ತಿದ್ರು, ನಂತರ ಶಾಸಕನಾಗ್ತಿರೋ ಗೊತ್ತಿಲ್ಲ. ಇವತ್ತು ಕಡುಗೂಸಲ್ಲಿ ಇವತ್ತು ಮಕ್ಕಳನ್ನ ಕಳ್ಕೊಂಡಿದ್ದೀವಿ. ಬಹುಶಃ ಈ ಮಕ್ಕಳಿಗೆ, ಆ ತಂದೆ ತಾಯಿಗಳಿಗೆ, ಆ ಕುಟುಂಬಕ್ಕೆ ಆ ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಆ ಭಗವಂತನ ತಾವೆಲ್ಲ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಮುಂದೆ ಈ ಥರ ನನ್ನ ತಾಲೂಕಿಗೆ ಆಗದೇ ಇರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಇದಕ್ಕೆ ಹೊಣೆ ಯಾರು ಸರ್?
ಸರ್, ನನ್ನ ನೇರ ಹೊಣೆ ಈ ಸರ್ಕಾರದ ಪ್ರವಾಸದ ನಿಗಮ ನೇರ ಹೊಣೆ ಸರ್. ಇದಕ್ಕೆ ನಾನು ಲೈಫ್ ಜಾಕೆಟ್, ನಾನು ಅಷ್ಟೊತ್ತಲ್ಲಿ ಹೋದಾಗ ಬೆಳಗ್ಗೆ ವಿಚಾರಿಸಿದಾಗ ಅವ್ರು ಹೇಳ್ತಾರೆ ನಮ್ಮಲ್ಲಿ ಲೈಫ್ ಜಾಕೆಟ್ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ಸಮುದ್ರ ದಡದಲ್ಲಿ ಇರ್ತಕ್ಕಂಥ ಅದು ನಾನು ಮತ್ತೆ ಬುಕ್ಸ್ ಓದಿದೆ ಸರ್. ಅದು ಆ ಉತ್ತರ ಕನ್ನಡ ಬಂದ್ಬಿಟ್ಟು ಸೀಸ ಅಂತ ಕರೀತಾರೆ, ಗರಗಸ ಅಂತ. ನೋಡೋಕ್ಕೆ ಸಮುದ್ರ ಕಾಣಿಸುತ್ತೆ, ಬಟ್ ಅದು ತುಂಬ ಡೀಪ್ ಇದೆ ಸರ್, ತುಂಬ ಡೀಪ್ ಇದೆ. ಬಹುಶಃ 23, 24, 25, ಸಾರಿ 23, 24 15 ಜನ ಮಕ್ಕಳು ಸತ್ತವ್ರು ಮುರುಡೇಶ್ವರದಲ್ಲಿ. ಅದು ಇಡೀ ಸರ್ಕಾರ ಲೆಕ್ಕನೇ ಇಲ್ಲ. ನಾನೆಲ್ಲ ತೆಗೆದು ನೋಡಿದಾಗ ತುಂಬ ಒಂದು ಇದಾಗ್ತಾ ಇದೆ.
ಎಷ್ಟು ಬರುತ್ತೆ?
ಇದಕ್ಕೆ ದಯವಿಟ್ಟು ನೇರವಾಣೆ ಸರ್ಕಾರ ಮತ್ತು ಪ್ರವಾಸೋದ್ಯಮ ನಿಗಮ, ಇದು ಪ್ರವಾಸೋದ್ಯಮ ನಿಗಮನೇ ಉತ್ತರ ಕೊಡಬೇಕು. ಮುಂದೊಂದು ದಿವಸ ಖಂಡಿತವಾಗ್ಲೂ ಯಾವುದೇ ಮಕ್ಕಳಿಗೆ ಇದಾಗ್ದಂಗೆ ಸರ್ಕಾರ ಕಾಪಾಡಬೇಕಂತ ಮನವಿ ಮಾಡ್ತೀನಿ ಸರ್.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.